ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಹಬ್ಬದ ನೆಕ್ಸ್ಟ್ ಡೇ, ಅಂದರೆ ವರ್ಷದೊಳಗೆ ಮಾಡ್ತೀವಲ್ಲ ಆವತ್ತಿನ ದಿನದ ವ್ಲಾಗ್ ಇದು. ಬೆಳ ನೆನ್ನೆನೇ ಎಲ್ಲಾನು ಈರುಳ್ಳಿ ಎಲ್ಲ ಸಿಪ್ಪೆ ಬಿಡಿಸಿ ಫ್ರಿಜ್ಜಿಗೆ ಎತ್ತಿಕೊಂಡಿದ್ದೆ. ಹಾಗೆ ಬೆಳ್ಳುಳ್ಳಿ ಎಲ್ಲ ಮೊನ್ನೆನೇ ಬಿಡಿಸಿದ್ದೆ. ಸೊ ಇವಾಗ ನಮ್ಮನೆಯವರು ಚಿಕನ್ನು ಮತ್ತು ಮಟನ್ನು ಫಿಶ್ಶು ಮೂರು ಇರಲಿ ಅಂದ್ಬಿಟ್ಟು ತಗೊಬರಕ್ಕೆ ಹೋಗಿದ್ದಾರೆ. ಏನೋ ಈ ಹಬ್ಬಕ್ಕೆ ಎಲ್ಲ ನಾನ್ ವೆಜ್ಜೇ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾಡಿದ್ರು ತಿನ್ನಬೇಕು ಅಂತ ಅನಿಸುತ್ತೆ. ಅದಕ್ಕೆ ಎಲ್ಲನೂ ರೆಡಿ ಮಾಡಿ ಎತ್ತಿಕೋತಾ ಇದ್ದೆ. ಅಷ್ಟರಲ್ಲಿ ಚಿಕನ್ ತಗೊಬಂದರು. ಫಸ್ಟು ಚಿಕನ್ ತಗೊಬಂದರು, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲಿ ಫಸ್ಟ್ ಬಿರಿಯಾನಿ ಮಾಡಿ ಆಮೇಲೆ ಕಬಾಬ್ಗೆ ಕಲಸಿ ಎತ್ತಿಕೊಳ್ಳೋಣ, ಆಮೇಲೆ ಫ್ರೈ ಮಾಡಿದ್ರಾಯ್ತು ಸ್ವಲ್ಪ ಅಂದ್ಬಿಟ್ಟು. ನಾನು ಚಿಕನಲ್ಲಿ ತಂದರೆ ಒಂದೆರಡು ಥರ ಇಲ್ಲ ಮೂರು ಥರ ಅಂತೂ ಮಾಡೇ ಮಾಡ್ತೀನಿ. ಸೊ ಇವಾಗ ಬಿರಿಯಾನಿಗೆ ಕಲಸಿ ಎತ್ತಿಕ್ತಾ ಇದ್ದೆ, ಅದಕ್ಕೆ ಸಪ್ರೇಟ್ ಮಾಡ್ತಾಯಿದ್ದೆ. ಇಲ್ಲಿ ನಾನು ಬಿರಿಯಾನಿಗೆ ಏನೇನು ಹಾಕ್ತೀನಿ ಅಂದರೆ ಜಸ್ಟ್ ಮೊಸರು ಮತ್ತು ಅರಿಶಿನ, ಉಪ್ಪು ಮತ್ತು ಖಾರ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಎತ್ತಿಕ್ಕೋತೀನಿ. ಈಗ ಬಿರಿಯಾನಿ ಕಲಸಿ ಎತ್ತಿಕ್ತೆ. ಈಗ ಚಿಕನ್ ಕಬಾಬ್ಗೆ ಕಲಸಿಕೊಳ್ಳೋಣ ಅಂದ್ಬಿಟ್ಟು ಕಲಸಿಕ್ತಾ ಇದ್ದೆ. ಇಲ್ಲಿ ಸ್ವಲ್ಪ ಚಿಕನ್ ಕಬಾಬ್ಗೆ ಮೂರು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅದಾದಮೇಲೆ ಕಾರ್ನ್ಫ್ಲೋರು ಒಂದು ಸ್ಪೂನ್ ಹಾಕ್ತೀನಿ. ಕಾರ್ನ್ಫ್ಲೋರು ಹಾಕಿದಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ಅಂದರೆ ಜಾಸ್ತಿ ಹಾಕಿದ್ರೆ ಗಟ್ಟಿ ಥರ ಅನಿಸುತ್ತೆ, ಒಂಥರ ಕ್ರಿಸ್ಪಿಯಾಗಿರಲಿ ಅಂತ ಹಾಕೋದು. ನಾನಿಲ್ಲಿ ಎಗ್ ವೈಟ್ ಮಾತ್ರ ಹಾಕ್ತೀನಿ, ಯೆಲ್ಲೋ ಕಲರ್ ಹಾಕ್ತಾಯಿಲ್ಲ, ಹಾಗೆ ಎತ್ತಿಕ್ತಾ ಇದ್ದೀನಿ. ಏನು ಮಾಡ್ತೀನಿ ಅದನ್ನು ಅಂತ ನೋಡ್ತಾ ಇರಿ. ಆಮೇಲೆ ಕಬಾಬು, ಕಬಾಬ್ ಪೌಡರು, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಜಾಸ್ತಿ ಅಷ್ಟು ಹಾಕ್ದಷ್ಟು ಚೆನ್ನಾಗಿರುತ್ತೆ. ಕಟ್ ಮಾಡಬೇಕಾದ್ರೂ ಹಾಕೋಬೋದು, ಇಲ್ಲ ಹಾಗೇನಾದರೂ ಹಾಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆಹಣ್ಣು, ಇಷ್ಟೇ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಕ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು ಎಲ್ಲ ಒಂದಕ್ಕೊಂದು ಏನಿದೆ ಮಸಾಲೆ ಎಲ್ಲ ಚಿಕನ್ಗೆಲ್ಲ ಹಿಡಿಯೋ ಥರ. ಈಗ ನೆಕ್ಸ್ಟು ಬಿರಿಯಾನಿ ಮಾಡಿಬಿಡೋಣ ಬೆಳಗಿನ ಟಿಫನ್ಗೆ. ನಮ್ಮನೆಯವರು ಹೇಗಿದ್ರು ಡ್ಯೂಟಿ ಬೇರೆ ಹೋಗ್ಬಿಡ್ತಾರೆ, ಸೊ ಅದಕ್ಕೆ ಅಷ್ಟರಲ್ಲಿ ಏನಾದರೂ ಟಿಫನ್ ಮಾಡಬೇಕಲ್ಲ, ಬೆಳಗ್ಗೆನೇ ತಂದಿರಲ್ಲ ಚಿಕನ್ ಅಂದ್ಬಿಟ್ಟು ಮಾಡ್ತಾಯಿದ್ದೆ ಬಿರಿಯಾನಿನೇ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಮತ್ತು ಏನು ಸ್ಪೈಸಸ್ ಇದೆ, ಚಕ್ಕೆ, ಲವಂಗ, ಏಲಕ್ಕಿ, ಓಂಕಾಳು ಮತ್ತು ಅನಾನಸು ಏನೇನಿದೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ, ಮತ್ತು ಉದ್ದುದ್ದಕ್ಕೆ ಹೆಚ್ಚಿರೋಂಥ ಒಂದು ನಾಲ್ಕು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಬ್ರೌನ್ ಥರ ಆಗೋಷ್ಟು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಹಾಕ್ತೀರೋ ಅಷ್ಟು ಗಮ್ ಅಂತ ಇರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಏನಿದೆ, ದಪ್ಪದು ಒಂದು ಟೊಮೊಟೊನ ಉದ್ದುದಕ್ಕೆ ಹೆಚ್ಚಿರೋಂಥ.
ಅದು. ಯಾವ್ದು ಬೇಕಾದ್ರೂ ತಗೋಬೋದು. ಹುಳಿ ಟೊಮೊಟೊ ತಗೊಂಡಷ್ಟು ಚೆನ್ನಾಗಿರುತ್ತೆ. ಹಣ್ಣು ಅಂದರೆ ಆ್ಯಪಲ್ ಟೊಮೊಟೊ ತಗೊಂಡ್ರು ಪರವಾಗಿಲ್ಲ, ಹುಳಿ ಟೊಮೊಟೊ ತಗೊಂಡಷ್ಟು ಚೆನ್ನಾಗಿ ಚಿಕನ್ನು ಬರುತ್ತೆ, ಅಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ. ಮೊಸರು ಹಾಕಿರ್ತೀವಿ, ಆದ್ರೂ ಹುಳಿ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಕರಗಬೇಕು ಚೆನ್ನಾಗಿ. ಈಗ ಟೊಮೊಟೊ ಎಲ್ಲ ನೀಟಾಗಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಕರಗ್ದಂಗೆ ಆಗಿರುತ್ತೆ. ಅದಾದಮೇಲೆ ಪುದೀನ ಪುದೀನ ಹಾಕೋಬೇಕು. ಚೆನ್ನಾಗಿ ಪುದೀನ ತೊಳ್ಕೊಬಿಟ್ಟು, ಪುದೀನ ಏನಿದ್ರು ಫ್ಲೇವರ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಇಲ್ಲ ಪುದೀನ ಕೊತ್ತಂಬರಿ ಎರಡು ಬೇಕು ಅಂದ್ರೂ ಹಾಕ್ಬೋದು. ನಾನಿಲ್ಲಿ ಪುದೀನ ಮಾತ್ರ ಹಾಕ್ತಾ ಇದ್ದೀನಿ. ಆಮೇಲೆ ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ನು ಅಷ್ಟೇ, ಎಲ್ಲನೂ ಚಿಕನ್ ಎಲ್ಲ ಹಾಕಿ ನೀರು ಎಷ್ಟು ಬೇಕೋ ಅಷ್ಟೆಲ್ಲ ನೋಡಿಕೊಂಡು, ಅದಾದಮೇಲೆ ಧನಿಯಾ ಪುಡಿ ಮತ್ತು ಖಾರ ಪುಡಿ ಎರಡನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಚಿಕನ್ ಮ್ಯಾರಿನೇಟ್ ಆಗಬೇಕಾದ್ರೆ ಹಾಕಿರ್ತೀವಿ ನಾವು. ಅದಾದಮೇಲೆ ಖಾರ ಪುಡಿ ಇಷ್ಟನ್ನು ಹಾಕಿ ನೀರು ಹಾಕಿ ಸ್ವಲ್ಪ ಉಪ್ಪು ಬೇಕು ಅಂದರೆ ಹಾಕಿ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಿಲ್ ಅಂತೂ ತಗೊಂಡೇ ತಗೋತೀನಿ. ಯಾಕೆಂದರೆ ಚಿಕನ್ ನೀಟಾಗಿ ಬೇಯುತ್ತೆ ಮತ್ತು ಅದ್ರ ಅದಕ್ಕೂ ಮಸಾಲೆ ಹಿಡಿಯುತ್ತೆ ಅಂತ. ಈಗ ಮಟನ್ ಸಾಂಬಾರು ಮಾಡಿ ಇಟ್ಬಿಡೋಣ, ಉಪ್ಪು ಖಾರ ಎಲ್ಲ ಸಂಜೆ ಹೊತ್ತಿಗೆ ಹಿಡಿಯುತ್ತೆ, ಇಲ್ಲ ಮಧ್ಯಾಹ್ನಕ್ಕೆ ಚೆನ್ನಾಗಾಗಿರುತ್ತೆ ಅಂದ್ಬಿಟ್ಟು ಈಗಲೇ ಬೆಳಗ್ಗೆನೆ ಮಾಡ್ತಾಯಿದ್ದೀನಿ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಮತ್ತು ಒಂದೆರಡು ಈರುಳ್ಳಿ ಉದ್ದಕ್ಕೆ ಹೆಚ್ಚಿರೋಂಥದ್ದು. ಅದಾದಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ದಲ್ಲಿ ಹಾಕೋಬೋದು, ನಾನು ಇಲ್ಲೇನು ಹಾಕ್ತಾಯಿಲ್ಲ, ಯಾಕೆಂದರೆ ಮಸಾಲೆಗೆ ಹಾಕೋತೀವಿ. ಸೊ ಅದಕ್ಕೇ ಇವಾಗ ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಖಾರ ಪುಡಿ ಹಾಕ್ತೀನಿ, ಒಂಥರ ರುಚಿ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಚೆನ್ನಾಗಿ ಮಟನ್ ತೊಳೆದಿರೋಂಥದ್ದನ್ನು ಹಾಕಿ ಒಂದು ನಾಲ್ಕು ವಿಶಿಲ್ ತೊಗೋತೀನಿ. ಆ ಮಟನ್ ನೋಡಿಕೊಂಡು ವಿಶಿಲ್ ತೊಗೊಳ್ಳಿ. ಇಲ್ಲಿ ಇದು ಎಳೆ ಮಟನ್, ಜಾಸ್ತಿ ಏನು ವಿಶಿಲ್ ಬೇಕಾಗಲ್ಲ, ಅದಕ್ಕೆ ಒಂದು ನಾಲ್ಕು ಸಾಕು. ಮಟನ್ ಬೇಯೋಕ್ಕಿಕ್ಕಾದ್ಮೇಲೆ ಈ ಕಡೆ ಚಿಕನ್ ಬಿರಿಯಾನಿಗೂ ವಿಶಿಲ್ ಹೋಗಿತ್ತು. ಏನು ಚಿಕನ್ ಬೇಯಿಸ್ಕೊಂಡಿದ್ವಲ್ಲ ಅದು ವಿಶಿಲ್ ಹೋಗಿತ್ತು. ಅಕ್ಕಿ ತೊಳೆದ್ಬಿಟ್ಟು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರೆಷ್ಟು ಬೇಕು ನೋಡಿಕೊಂಡು, ಮತ್ತು ಉಪ್ಪು ಮ್ಯಾರಿನೇಟ್ ಆಗಬೇಕಾದ್ರೆ ಹಾಕಿರ್ತೀರ, ಮತ್ತು ಟೊಮೊಟೊ ಬೇಯಬೇಕಾದ್ರೂ ಹಾಕಿರ್ತೀರ, ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಎಲ್ಲನೂ ಹಾಕಿದೆಲ್ಲ ಆದಮೇಲೆ ಲಾಸ್ಟಿಗೆ ನಿಂಬೆಹಣ್ಣೆಲ್ಲ ಹಾಕಿ ನೀರು ಎಷ್ಟು ಬೇಕು ನೋಡಿ ಹಾಕಿ ಆಮೇಲೆ ವಿಶಿಲ್ ಹೊಡ್ಸ್ಕೊಳ್ಳಿ ಒಂದೆರಡು ಮೂರು, ಚೆನ್ನಾಗಾಗಿರುತ್ತೆ. ನಾನು ಇವಾಗ ಇಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ಮೂರು ವಿಶಿಲ್ ತಗೋತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಮಸಾಲೆ ಚಿಕನ್ ಫ್ರೈಗೆ ಮಸಾಲೆನ ರುಬ್ಬಿಕೊಂಡೆ. ಇಲ್ಲಿ ಮಾಮೂಲಿ ಮಸ್ ಇದನ್ನು ತೋರಿಸಿದ್ದೀನಿ ಆಲ್ರೆಡಿ, ಸೊ ಅದಕ್ಕಾಗಿ ಮತ್ತೆ ಏನು ತೋರ್ಸೋಕೆ ಹೋಗಲಿಲ್ಲ. ಇಲ್ಲಿ ಚಿಕನ್ ಫ್ರೈಗೆ ಸ್ವಲ್ಪ ಒಂದು ಕಡಾಯಿಗೆ ಎಣ್ಣೆ ಮತ್ತು ಒಂದೆರಡು ಉದ್ದುದ್ದಕ್ಕೆ ಹೆಚ್ಚಿರೋಂಥ ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಗೆ ಮಧ್ಯಕ್ಕೆ ಸೀಳ್ಬಿಟ್ಟು ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಲ್ಲ ಟೊಮೊಟೊ ಬೆಂದ ಮೇಲೂ ಬೇಕಾದ್ರೆ ಹಾಕೋಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಟೊಮೊಟೊ ನೀಟಾಗಿ ಫ್ರೈ ಆಗಲಿ. ಅದಾದಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಪ್ಪು ಒಂದು ಸ್ವಲ್ಪ ಹಾಕಿ ಇವಾಗ ಚಿಕನ್ ಏನು ಮಿಕ್ಸ್ ಮಾಡಿ ಎತ್ತಿಕೊಂಡಿರ್ತೀವಿ. ನಾನಿದು ಚಿಕನ್ ಮಿಕ್ಸ್ ಮಾಡೋಕ್ಕೆ ಚಿಕನ್ಗೆ ಅರಿಶಿನ ಮತ್ತು ಉಪ್ಪು ಅಷ್ಟೇ ಹಾಕಿರೋದು, ಬೇರೆ ಇನ್ನೇನು ಹಾಕಿಲ್ಲ. ಆ ಚಿಕನ್ ಬೇಯೋಕ್ಕೆ ಅಂತ ಎತ್ತಿಟ್ಟೆ. ಅಷ್ಟರಲ್ಲಿ ಇವಾಗ ಫಿಶ್ ಫ್ರೈಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲ್ಲನೂ ಮಿಕ್ಸ್ ಮಾಡಿ ಎತ್ತಿಕೊಂಬಿಟ್ರೆ ಸಂಜೆ ಹೊತ್ತಿಗೆಲ್ಲ ಉಪ್ಪು ಖಾರ ಹಿಡ್ದಿರುತ್ತೆ, ಅವಾಗ ಹಾಕ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಆ ಥರ ಮಾಡಿದೆ.
ಇಲ್ಲಿ ಒಂದು ಒಂದು ಸ್ಪೂನು ಇಲ್ಲ ಎರಡು ಸ್ಪೂನ್ ಅಷ್ಟು ಖಾರ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಜೀರಿಗೆ ಪುಡಿ, ಗರಂ ಮಸಾಲ, ಉಪ್ಪು ಇಷ್ಟೆಲ್ಲ ಹಾಕಿ, ಆಮೇಲೆ ಲಾಸ್ಟಿಗೆ ಇನ್ನೂ ಯೆಲ್ಲೋ ಕಲರ್ದು ಎತ್ತಿಟ್ಟಿದ್ನಲ್ಲ ಮೊಟ್ಟೆ, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಇದನ್ನು ತವಾ ಫ್ರೈ ಥರ ಮಾಡ್ತೀನಿ. ಆಮೇಲೆ ಒಂದು ಸ್ಪೂನು ಕಾರ್ನ್ಫ್ಲೋರು, ಆಮೇಲೆ ಖಾರ ಪುಡಿ, ಮತ್ತು ಲಾಸ್ಟಿಗೆ ನಿಂಬೆಹಣ್ಣು. ನಿಂಬೆಹಣ್ಣು ಹಾಕಿದಷ್ಟು ಮೀನಿಗೆ ಹುಳಿ ಬಿದ್ದಷ್ಟು ಸಖತ್ತಾಗಿರುತ್ತೆ ಉಪ್ಪು ಖಾರ ಎಲ್ಲನೂ ಹಾಕಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ಚಿಕನ್ನು ಅರ್ಧ ಮುಕ್ಕಾಲು ಭಾಗ ಅಷ್ಟು ಬೆಂದಿತ್ತು. ಆಗ ನಾನು ಈ ಮಸಾಲೆ ಏನು ರುಬ್ಬಿದ್ದೀನಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮಸಾಲೆ ಏನೇನೋ ಅಂತ ಹೇಳ್ಬಿಟ್ಟು ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಒಂದ್ಸತಿ ಹೋಗಿ ನೋಡಿಲ್ಲ ಅಂದರೆ ನೋಡಿ. ಇಷ್ಟನ್ನು ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಬೇಯಬೇಕಲ್ಲ, ಸ್ವಲ್ಪ ಬೇಯಕ್ಕೆ ಅಂದ್ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಆಮೇಲೆ ಈ ಕಡೆ ಮೀನಿಗೆಲ್ಲ ಮಸಾಲೆನೂ ಹಚ್ತಾ ಇದ್ದೆ. ಏನೇನಿದೆ ಎಲ್ಲ ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇಷ್ಟು ಇಷ್ಟ ಆದರೆ ಸಾಕು, ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಸಂಜೆ ಹೊತ್ತಿಗೆ ಮಾಡಬೇಕು ನಾವು ಯಾವುದೇ ಆದರೂ ಅಷ್ಟೇ ನಾನ್ ವೆಜ್ಜು. ಕೆಲವೊಂದು ಮಾತ್ರ ಬಿಸಿ ತಿನ್ನೋಕ್ಕಾಗೋದು, ಕೆಲವೊಂದನ್ನೆಲ್ಲ ತಣ್ಣಗಾದ್ಮೇಲೆಲ್ಲ ಒಂದು ದಿನ ಬಿಟ್ಟು ತಿಂದ್ರೂ ಉಪ್ಪು ಖಾರ ಸಖತ್ತಾಗಿ ಹಿಡ್ದಿರುತ್ತೆ. ಈ ಮಟನು ಫಿಶ್ ಐಟಮ್ಗಳನ್ನೆಲ್ಲ ಒಂದಿನ ಬಿಟ್ಟು ತಿಂದು, ಇಲ್ಲಾಂದರೆ ಬೆಳಗ್ಗೆ ಕಲಸಿಟ್ಟು ಬೆಳಗ್ಗೆ ಮಾಡಿ ಸಂಜೆ ತಿಂದರೆ ಚೆನ್ನಾಗಾಗುತ್ತೆ. ಸಾಂಬಾರೇ ಆಗಿರ್ಬೋದು, ಫಿಶ್ ಫ್ರೈ ಆಗಿರ್ಬೋದು, ಫಿಶ್ ತವಾ ಫ್ರೈ, ಕಬಾಬು ಯಾವುದೇ ಆದ್ರೂ ಅಷ್ಟೇ ಕಬಾಬ್ಗೆಲ್ಲ ಇದಕ್ಕೆಲ್ಲ ಮಸಾಲೆ ಹಿಡಿಯುತ್ತೆ ಚೆನ್ನಾಗಿ. ಒಂದು ಬೆಳಗ್ಗೆ ನೀವೇನೇ ಇದ್ರೂ ಬೆಳಗ್ಗೆ ಕಲಸಿಟ್ಟು ಸಂಜೆ ಹಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡಿದು ಬಿಡುತ್ತೆ. ಈಗ ನಾನೆಲ್ಲ ಫಿಶ್ನು ಕಲಸಿ ಎತ್ತಿದ್ದೆ. ಅದಾದಮೇಲೆ ಈ ಕಡೆ ಚಿಕನು ಸಹ ಬೆಂದಿತ್ತು. ಚಿಕನ್ ಫ್ರೈ ಒಂದು ಕಡೆ ಚಿಕನ್ ಫ್ರೈ ಆಯಿತು, ಇನ್ನೊಂದು ಕಡೆ ಬಿರಿಯಾನಿಗೂ ಆಯಿತು. ಅದಾದಮೇಲೆ ಫಿಶನ್ನು ಕಬಾಬು ರೆಡಿ ಮಾಡಿದೆ, ಅಂದರೆ ಫ್ರೈಗೆ ಅದನ್ನು ಕಲಸಿ ಎತ್ತಿದ್ದೆ. ಆಮೇಲೆ ಇನ್ನೊಂದು ಕಡೆ ಚಿಕನ್ ಕಬಾಬು ಕಲಸಿದಾಯಿತು. ಎಲ್ಲನೂ ಎತ್ತಿ ಫ್ರಿಜ್ ಒಳಗಡೆ ಇಡ್ತಾ ಇದ್ದೀನಿ ನಾನು, ಸಂಜೆ ಹಂಗೆ ಮಾಡ್ಕೊಂಡ್ರಾಯ್ತು ಅಂತ. ಈ ಕಡೆ ವಿಶಿಲ್ ಹೋಗಿತ್ತು ಬಿರಿಯಾನಿದು, ತುಂಬಾ ಸಖತ್ತಾಗಿತ್ತು ಮಾತ್ರ. ಸಿಂಪಲಾಗಿ ಬೇಗ ಮಾಡ್ಕೊಂಬಿಡ್ಬೋದು ಈ ಥರ ಮಾಡೋದಾದರೆ. ಜಾಸ್ತಿ ಏನು ರುಬ್ಬ ಹಾಕೋಂಗಿಲ್ಲ, ಏನೂ ಇಲ್ಲ. ಈ ಥರ ನಾನು ತುಂಬ ಥರ ಬಿರಿಯಾನಿ ತೋರಿಸಿದ್ದೀನಿ ನಾನು, ಒಂದು ಎರಡು ಮೂರು ಥರ ನಾಲ್ಕು ಥರ ಬಿರಿಯಾನಿ ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇದೊಂದು ಸಿಂಪಲ್ ಆಗಿರಲಿ, ಬೆಳಗ್ಗೆ ಬೇಗನೆ ಟಿಫನ್ಗೂ ಆಗೋಗುತ್ತೆ, ರುಬ್ ರುಬ್ಕೊಂಡು ಕುತ್ಕೊಬೇಕು ಅನ್ನೋದು ಇಲ್ಲ, ಏನೂ ಇಲ್ಲ. ಈ ಥರ ಬಿರಿಯಾನಿ ಮಾಡಿಕೊಟ್ರೆ ಯಾರು ಬೇಕಾದರೂ ಎಷ್ಟಾದ್ರು ತಿಂತಾರೆ. ಈ ಥರ ಬ್ಯಾಚುಲರ್ಸ್ ಮಾಡ್ಕೋಬೋದು, ಫ್ಯಾಮಿಲಿಯವರು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು ಅಂದ್ರೆ ಅರ್ಜೆಂಟಾಗಿ ಮಾಡಿಟ್ಟು ಸಹ ಹೋಗ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ಮಧ್ಯಾಹ್ನಕ್ಕೂ ಸಹ ಸಖತ್ತಾಗಿ ಆಗಿರುತ್ತೆ, ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಇದನ್ನ ಬೇಕಾದ್ರೆ ಬಿಸಿ ಬಿಸಿನೂ ತಿನ್ಬೋದು, ಇಲ್ಲ ಮಧ್ಯಾಹ್ನ ತಿಂತೀರಾ, ಬೆಳಗ್ಗೆ ಮಾಡಿ ಮಧ್ಯಾಹ್ನ ತಿಂತೀರಾ ಅಂದ್ರೂ ತಿನ್ಬೋದು. ಬಿಸಿ ತಿಂದ್ರೆ, ಬಿರಿಯಾನಿ ಬಿಸಿ ತಿಂದ್ರೆ ತುಂಬಾನೇ ಚೆನ್ನಾಗಾಗಿರುತ್ತೆ, ಸಖತ್ತಾಗಿತ್ತು. ನಿಮಗೆ ಮೊಸರು ಬಜ್ಜಿ ಬೇಕಿದ್ದಲ್ಲಿ ಹಾಕೋಬೋದು, ಅಂದ್ರೆ ಮಾಡ್ಕೋಬೋದು. ನಾನು ಇಲ್ಲೇ ನಾವೇನು ಮೊಸರು ಬಜ್ಜಿ ತಿನ್ನಲ್ಲ ಜಾಸ್ತಿ, ಕಮ್ಮಿ. ಸೊ ಹಿಂಗೆ ತಿಂದು ಚಿಕನ್ ಫ್ರೈ ಎಲ್ಲ ಬೇಕು ಅಂದ್ರೆ ಹಾಕ್ಸ್ಕೋತಾರೆ ಆ ಥರ. ನಮ್ಮನೇಲಿ ಜಾಸ್ತಿ ಈ ಬಿರಿಯಾನಿ ಮಾಡಿದ್ರೆ ಕಬಾಬ್ ಇರಬೇಕು, ಇಲ್ಲ ಬಿರಿಯಾನಿ ಮಾಡಿದ್ರೆ ಚಿಕನ್ ಫ್ರೈ ಇರಬೇಕು, ಆ ಥರ ಏನಾದರೂ ಒಂದು ಗ್ರೇವಿ ಥರ ಇಲ್ಲ ಆ ಥರ ಇರಲೇಬೇಕು. ತುಂಬಾನೇ ಸಖತ್ತಾಗಿತ್ತು ಚಿಕನ್ನು. ಚಿಕನ್ ಅಷ್ಟೇ ಅಷ್ಟೇ ಜ್ಯೂಸಿಯಾಗಿ ಬಂದಿತ್ತು. ಬಿರಿಯಾನಿ ಅಂತೂ ಸೂಪರಾಗಿತ್ತು. ಅಷ್ಟರೊಳಗಡೆ ಈಗ ಮಟನ್ ಸಾಂಬಾರ್ಗೂ ಸಹ ಎಲ್ಲ ಮಸಾಲೆಗಳನ್ನ ಹುರ್ಕೋತಾ ಇದ್ದೆ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಧನಿಯಾ, ಧನಿಯಾ ಕಾಳು ಬರುತ್ತಲ್ಲ ಅದು, ಧನಿಯಾ ಕಾಳು, ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಂದೆರಡು ಮೂರು, ಆಮೇಲೆ ಒಂದು ಟೊಮೊಟೊ ಅಷ್ಟೇ ದಪ್ಪದು ಮೀಡಿಯಮ್ ಸೈಜ್ದು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಕರಗಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿ ಉಪ್ಪು ಹಾಕೋತಾ ಇದ್ದೆ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಗ ಕರಗುತ್ತೆ ಅಂತ ಅಷ್ಟೇ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಇವಾಗ ಕೊತ್ತಂಬರಿ ಪುದೀನ ಒಂದು ಒಂದು ಇಡೀ ಅಷ್ಟಷ್ಟೇ ಕೊತ್ತಂಬರಿ ಮತ್ತು ಪುದೀನ ಎರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೆ. ಇದು ಇದೆಲ್ಲ ಹಾಕೊಂಡಲ್ಲ ಆದಮೇಲೆ ಇವಾಗ ಗ್ಯಾಸ್ ಎಲ್ಲ ಆಫ್ ಮಾಡಿ ಕಾಯಿ ಕಾಯಿ ತುರಿ ಏನಿದೆ ಅದನ್ನು ಸ್ವಲ್ಪ ಹಾಕೊಂಡು, ಕಾಯಿನ ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಹಾಕೊಂಡ್ರೆ ಸಾಕು. ಆಮೇಲೆ ಖಾರ ಪುಡಿ ಮತ್ತು ಧನಿಯಾ ಪುಡಿ, ಗರಂ ಮಸಾಲೆ, ಕಡಲೆ ಮತ್ತು ಗಸಗಸೆ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಿ ರುಬ್ಬಿ ಮಸಾಲೆ ಹಾಕ್ತೆ ನೋಡಿ, ಈ ಥರ ಆಗಿದೆ ಮಟನ್ ಸಾಂಬಾರು. ತುಂಬಾ ಸಖತ್ತಾಗಿತ್ತು. ಮಸಾಲೆ ಹುರಿದು ಮಾಡಿದ್ರೆ ಮಾತ್ರ ಚೆನ್ನಾಗಾಗೋದು. ಈಗ ನೆಕ್ಸ್ಟು ಈವ್ನಿಂಗು ನಾವು ಚಂದ್ರನ ನೋಡಿದ್ವಿ. ಯಾರೆಲ್ಲ ಚಂದ್ರನ ನೋಡಿದ್ದೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಚಂದ್ರನ ಈ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ನೋಡ್ಬೇಕಂತೆ. ಸೊ ನಿನ್ನೆ ಕಾಣಿಸ್ತು, ನೋಡಿದ್ವಿ ನಾವು, ಅದನ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನ ನಮ್ಮ ಊರ್ ಕಡೆ ಎಲ್ಲ ನಾವು ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡ್ಬೇಕಾದ್ರು ಅಷ್ಟೇನೆ, ಸಂಜೆ ಹಿಂಗ್ ಕಾಣ್ಬೇಕಾದ್ರೆ ಎಲ್ಲಾರು ಓಡೋಗಿ ಆ ಒಂದು ಸೈಡು ಆಚೆಗಡೆ ಹೊರಗಡೆ ಬಂದು ಆ ವರಾಂಡದಲ್ಲಿ ನಿಂತ್ಕೊಂಡು, ಹಟ್ಟಿಲಿ ಅಂತೀವಿ, ಹಟ್ಟಿಲಿ ನಿಂತ್ಕೊಂಡು ನೋಡ್ಬೇಕಾದ್ರೆಲ್ಲ ಕಾಣಿಸೋದು ಎಷ್ಟು ಚೆನ್ನಾಗಿ. ಅವಾಗ ಅದೆಲ್ಲ ನೆನಪು ನಮ್ಮ ಅಜ್ಜಿ ಮನೆ ಹತ್ರ ಎಲ್ಲ. ಅದಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ಹಾಗೇನೆ ಸ್ವಲ್ಪ ನಾನು ಅಚ್ಚು ಎಲ್ಲ ಚೌಕಾಬಾರ ಆಡ್ತಾ ಇದ್ವಿ. ಇನ್ನೇನು ಅವನಿಗೂ ಸ್ಕೂಲ್ ರಜಾ ಇರೋದ್ರಿಂದ ಹಾಗೆ ಆಟ ಆಡ್ತಾ ಇದ್ವಿ. ಅಷ್ಟ್ರೊಳಗಡೆ ಒಂಬತ್ತುವರೆ ಹತ್ತು ಗಂಟೆ ಹತ್ತತ್ರ ಆಗಿತ್ತು ನಮ್ಮ ಮನೆಯವ್ರು ಬರೋ ಟೈಮು. ಈ ಕಡೆ ಚಿಕನ್ನು ಒಂದ್ ಕಡೆ ಚಿಕನ್ ಕಬಾಬು, ಇನ್ನೊಂದ್ ಕಡೆ ಫಿಶ್ ಫ್ರೈ ಎಲ್ಲ ಆಗಿತ್ತು ರೆಡಿ. ಒಂದ್ ಕಡೆ ಇನ್ನೊಂದ್ ಕಡೆ ಸೌತೆಕಾಯಿ ಈರುಳ್ಳಿ ಎಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇನ್ನೇನು ಒಟ್ಟಿಗೆ ಕುತ್ಕೊಂಡು ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಕಮ್ಮಿ, ಯಾಕೆಂದ್ರೆ ಅವ್ರು ಬರೋದು ಡ್ಯೂಟಿ ಟೈಮಿಂಗ್ ಹಂಗಿರುತ್ತೆ. ಸೊ ಅದಕ್ಕಾಗಿ ನಾನು ಅಚ್ಚುನೆ ಮುಂಚೆನೆ ಊಟ ಮಾಡ್ಬಿಡ್ತಾ ಇದ್ವಿ. ಇವತ್ತು ಹಬ್ಬದ ಟೈಮ್ಗಳಲ್ಲೆಲ್ಲ ನಾವು ಈ ಥರ ವೆಯ್ಟ್ ಮಾಡ್ತೀವಿ. ಆ ಹಂಗೆ ಈರುಳ್ಳಿ ಸೌತೆಕಾಯಿ ಎಲ್ಲ ಮುಂಚೆನೆ ಎತ್ತಿ ಎಲ್ಲ ಎಲ್ಲ ಕಟ್ ಮಾಡಿ ಇಟ್ಟಿದ್ವಿ. ಅವರು ಬಂದರು, ಇವಾಗ ಊಟ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಮಾಡ್ತಾ ಇದ್ವಿ. ಬಾಳೆ ಎಲೆ ಊಟ ಅಂದ್ರೆ ಏನೋ ಒಂಥರ ಖುಷಿ. ನೆನ್ನೆನೂ ಬಾಳೆ ಎಲೆ ಊಟದಲ್ಲಿ ನಾನು ಅಚ್ಚು ಮಧ್ಯಾಹ್ನ ಊಟ ಮಾಡಿದ್ವಿ, ಇವತ್ತು ಊಟ ಮಾಡೋಣ ಅಂದ್ಬಿಟ್ಟು ಹಂಗೆ ಮಾಡ್ತಾ ಇದ್ವಿ.
ಇಲ್ಲಿ ನಾನು ಸೌತೆಕಾಯಿ, ಈರುಳ್ಳಿ, fish fry, chicken kebab, chicken fry, rice ಮತ್ತು ಸಾಂಬಾರು ಇಷ್ಟು ಅಡುಗೆ ಮಾಡಿದ್ದು. ಏನೋ ಹಬ್ಬದ ಊಟ ಅಂದರೆ ಈ ಥರ ಎಲೆಯಲ್ಲಿ ಎಲೆ ತುಂಬ ಇರಬೇಕು. ಏನೇ ಒಂದು ಎರಡೆರಡು ಪೀಸೇ ಆಗಲಿ, ಎರಡೆರಡೆ ಪಲ್ಯ ಆಗಲಿ, ಈ ಥರ ಇರಬೇಕು ಹಬ್ಬಕ್ಕೆ. ಈ ಥರ ಆಗಿತ್ತು ನಮ್ಮದು ಯುಗಾದಿ ಹೊಸತೊಡ್ಕು ಹಬ್ಬ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅಂದ್ಬಿಟ್ಟು ನಮಗೆ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.